ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರೇನು ರೀ?
ರಾಮಪ್ಪ ರೀ.
ರಾಮಪ್ಪ.
ಕುಂಬಾಳಿ ರೀ.
ಕುಂಬಾಳಿ. ನಿಮ್ಮ ಅಪ್ಪರ ಹೆಸರು ರೀ?
ಬರ್ಮಪ್ಪ ರೀ.
ಬರ್ಮಪ್ಪ. ನೀವು ಎಷ್ಟು ವರ್ಷದಿಂದ ಕುರಿ ಕಾಯಕತ್ತಿದ್ರಿ?
ನಾ ಕಾಯಕೈತಿ ಒಂದು 15 ವರ್ಷ ಆತು.
15 ವರ್ಷ ಆತು. ಅಂದ್ರೆ ನಿಮ್ಮ ತಂದೆಯರ ಕಾಲದಿಂದನೂ ನೀವು ಕುರಿ ಮೇಸು ಒಂದು ಉದ್ಯೋಗ ಅದ ರೀ.
ಅಪ್ಪ ಸತ್ತಗಳು ನಾವು ಕಾಯಕೈತಿ.
ಆಯ್ತು ರೀ. ಮತ್ತು ಈಗ ನಿಮ್ಮ ಕುರಿ ಎಷ್ಟು ಇದಾವೆ ರೀ?
ಶಂಬರ್ದವ್ರಿ.
ಶಂಬರ್ದಾವ್. ಶಂಬರ್ದಾಗ ಈಗ ಎಳಗ್ ಎಟ್ಟದಾವ್ ರೀ ಮತ್ತು ಜವಾರಿ ಎಟ್ಟದಾವ್ ರೀ?
ಎಳಗ ಒಂದು 80 ಹಾಕವ್ರಿ, ಜವಾರಿ ಒಂದು 20 ಅವ್ರಿ.
ಜವಾರಿ ಒಂದು 20. ಮತ್ತು ಈ ಒಂದು ಶಂಬರ್ ಅಂದ್ರೆ ಒಂದು 100 ಕುರಿ ನೀವು ಮೇಯ್ಸಲಾಕ ಅಂದ್ರೆ ಈಗ ಬೇಸಿಗೆ ಟೈಮ್ದಾಗ ಅದು ಸಿಗಲ್ ರೂಲ್ ಇದು.
1 ಲಕ್ಷ ರೂಪಾಯಿ ಖರ್ಚಾಕತ್ರಿ.
ಹಾಂ, ಖರ್ಚು ಎಷ್ಟು ರೀ?
1 ಲಕ್ಷ.
1 ಲಕ್ಷ ಖರ್ಚಾಗ್ತದ ರೀ. ಈ 100 ಕುರಿ ನೀವು ಮೇಯ್ಸ್ಬೇಕಾದ್ರೆ ಒಂದು ವರ್ಷಕ್ಕೆ ಯಾವ ರೀತಿ ಒಂದು ವರ್ಷ ಎದಕ್ಕೆ ಎದಕ್ಕೆ ಖರ್ಚಾಗ್ತದ್ರಿ ಅದು?
ಔಷಧಿ ರೀ.
ಔಷಧಿ ಮತ್ತೆ ಔಷಧ ಮತ್ತು ಕಾಳ ಕಡಿ ಅಂತೇಳಿ ಅದಕ್ಕೆ.
ಕಾಳ ಕಡಿ. ವರ್ಷದಾಗ ಹಂಗ ಔಷಧಿ ಬರತೈತ್ರಿ ಅವಕ್ಕೆ.
ಹೌದಾ ರೀ? ಅದ್ರ ಮೇಂಟೆನೆನ್ಸ್ ಏನಾದ್ರೆ 1 ಲಕ್ಷ ರೂಪಾಯಿ ಖರ್ಚಾಗ್ತದ ರೀ. ಮತ್ತು ನಿಮ್ಗೆ ಲಾಭ ಎಷ್ಟಾಗ್ತದೆ ರೀ ವಾರ್ಷಿಕವಾಗಿ?
ಏನು ಒಂದು 2 ಲಕ್ಷ ರೀ, ಅಷ್ಟೇ 1 ಲಕ್ಷ ಉಳಿತೈತಿ.
1 ಲಕ್ಷ, ಒಂದು 100 ಕುರಿಗೆ ವರ್ಷಕ್ಕೆ 1 ಲಕ್ಷ ಉಳಿತದ ರೀ. ಮತ್ತು ಇನ್ನೊಂದು ರೀ, ಈ ಒಂದು ನೀವು ಕುರಿ ಮೇಯ್ಸ್ಲಕ್ಕೆ ಹೋಗ್ತಿರಲ್ಲ ಈಗ.
ಬೇಯ್ತಾರಲ್ಲ, ಅವನ ಅಕ್ಕನ ಎಲ್ಲ ನಿನ್ನ ಹೆಂಡ್ತಿ ಅತ್ತಾರ, ಅಟ್ಟು ಬೇಯ್ತಾರೆ.
ಬೇಯ್ತಾರ ರೀ. ಮತ್ತು ನೀವು ಯಾವ ರೀತಿ ಅವ್ರೊಂದು ಬೇದಿದ ಬೇಗ ಬೇಯಿಸ್ಕೊಂಡು ಹೆಂಗೆ ನೀವು ಸುಮ್ಮನೆ ಇರ್ತೀರಿ ಅಂತ?
ಸುಮ್ಮ ಹೋಗ್ತೀವ್ರಿ, ಮತ್ತೆ ಏನ್ ಮಾಡೋದು?
ಅಂದ್ರೆ ಏನು ಯಾವ ರೀತಿ ರೀ?
ತಪ್ಪ ಮಾಡಿರ್ತಿರ್ಲ. ತಪ್ಪ ಮಾಡಿರ್ತೀರ, ಹೊಲ್ದಾಗ ಬಿಟ್ರಿ.
ಹಾಂ, ಹೊಲ್ದಾಗ ಅಂದ್ರೆ ನೀವು ಹೊಲ್ದಾಗ ಬೇಕತ್ಲೆ ಬಿಟ್ಟಿರ್ತೀರ ಅಥವಾ ಹೆಂಗ್ರಿ?
ಏನು ಬೇಕಾದ ಹೆಂಗ್ ಬಿಡ್ತಾರೆ.
ಇಲ್ಲ. ಅಂದ್ರೆ ಏನು ಹೆಂಗ್ರಿ ಅದು? ಅಂದ್ರೆ ನೀವು ಕುರಿ ಮೇಯ್ಸುವಾಗ
ಹೋಗೋಣ ರೀ, ಅವ್ರು ಕೇಳ್ದಾರ ಹೊಲ್ದಾಗ ಬಿಡೋಣ ರೀ.
ಹಾಂ, ಬಿಡ ಅಂತಲೇ ಏನೈತೆ ಅವರು ಹೊಲಸು ಅವಾಚ್ಯ ಶಬ್ದಗಳಿಂದ ಬೈತಾರೆ.
ಹೊಲಸು ಹೊಲಸು. ಹಾಂ, ಸ್ವಲ್ಪ ಹ್ಞೂ, ಬೇದಾರ.
ಬೇದಾರ ನಿಮಗೂ ರೀ? ಮತ್ತು ಏನಾದರೂ ಬೇರೆ ರೈತರು ಯಾರಾದರೂ ಹೊಲ್ದಾಗ ಬಿಟ್ಟವ್ರು ಬಡ್ದಾರ ನಿಮ್ಮನ್ನ?
ಬಡ್ದಾರ.
ನೀವು ಬಡ್ಸ್ಕೊಂದಿರಿ?
ಬಡ್ಸ್ಕೊಂಡ್ವಿ.
ನೋಡ್ರಿ, ಈ ಇಷ್ಟೆಲ್ಲ ಇಷ್ಟು ಬೈಸ್ಕೋದು ಮತ್ತು ಬೈಸ್ಕೊಳ್ಳೋದು ಇಷ್ಟೆಲ್ಲ ಇದನ್ನ ಮಾಡ್ಕೊಂಡು ನೀವು ಮಾಡ್ತಿದ್ದೀರಲ್ಲ, ಈ ಒಂದು ಕುರಿ ಸಾಕಣೆ ಇದನ್ನು ಕುರಿ ಕಾಯ್ತಿದ್ದೀರಲ್ಲ, ಇದ್ರ ಹಿಂದಿನ ಉದ್ದೇಶ ಏನ? ಅಂದ್ರೆ ನೀವು ಕುಲ ಕಸುಬು ಅಂತೇಳಿ ಇದನ್ನ ಕಂಟಿನ್ಯೂ ಮಾಡ್ತೀರೋ ಅಥವಾ ಏನು ಯಾವ ರೀತಿ?
ಏನ್ ನಮಗ್ ಬೇಕಾಗಿರ್ಲಿ ಎಲ್ಲ.
ಹೌದಲ್ಲ, ಒಂದು ಉದ್ಯೋಗ ಬೇಕನ್ನೋ ಉದ್ದೇಶದಿಂದ.
ಬಡ್ಡಿಂದ ಬಂದವ್ರ ರಾಜ ಮುದ್ದಾಳ ಕಾಯಿಲೆ.
ಹಾಂ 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 ಹೌದಾ? ಅದ್ರ ಸಲುವಾಗಿ ಏನು ಮಾಡ್ಕೊಂಡು ಹೊಂಟಿದ್ರಲ್ಲ. ಓಕೆ, ಒಳ್ಳೇದಾಗಲಿ. ಓಕೆ.
ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಬಾನಾಗೆ ರಂಗು ಚೆಲ್ಲಿ ತೆರ ನೆರಿ ಸೂರ್ಯ ಬಂದ. ಬೆಳ್ಳಿ ಮೂಡಿತು, ಕೋಳಿ ಕೂಗಿತು, ಆ ಬೆಳ್ಳಿ ಮೂಡಿತು, ಕೋಳಿ ಕೂಗಿತು.